ಹಾಯ್ ಸ್ನೇಹಿತರೆ, ನಮಸ್ಕಾರ. Hope you all are doing good and welcome back to Rudresh Reddy YouTube channel. ನಿಮಗೆಲ್ಲ ಗೊತ್ತಿರೋ ಹಾಗೆ ಎಂಟನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ಕನ್ನಡ ವ್ಯಾಕರಣ ಸಂಚಿಕೆಯನ್ನು ನಾವು ಆರಂಭ ಮಾಡಿಕೊಂಡಿದ್ದೇವೆ. ಎಂಟನೇ ತರಗತಿಯಲ್ಲಿಯ ಮೊದಲ ಆರು ಪಾಠಗಳನ್ನು ಕಂಪ್ಲೀಟ್ ಮಾಡಿದ್ದೀವಿ. ಇವತ್ತು ನಾವು ಡಿಸ್ಕಸ್ ಮಾಡಲಿಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು ಏಳನೇ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ವ್ಯಾಕರಣ. So without making any further delay, let us start. ಮೊದಲನೇದಾಗಿ ಈ ಪಾಠದ ಲೇಖಕರು ಯಾರಂದರೆ you are Ananthamurthy ಅವರು. You are Ananthamurthy ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತದ. ಅದಕ್ಕೋಸ್ಕರ ಸಾಹಿತ್ಯದ ಮೇಲೆ ಪ್ರಶ್ನೆಗಳು ಬರ್ಬೋದು. ಇವರ ಬಗ್ಗೆ ಕೂಡ ನಾವು ಅಧ್ಯಯನ ಮಾಡಬೇಕಾಗ್ತದೆ. ಇವರು ಹುಟ್ಟಿರ್ತಕ್ಕಂಥದ್ದು ಎಲ್ಲಿ ಅಂತ ನೋಡಿದರೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಮೇಳಿಗೆ ಗ್ರಾಮ ಅಂತ. ಓಕೆ, ಮೇಳಿಗೆ ಅನ್ನೋದು ಗ್ರಾಮದ ಹೆಸರು. ಆ ಒಂದು ಗ್ರಾಮದಲ್ಲಿ you are Ananthamurthy ಅವರು ಜನಿಸಿದ್ದಾರೆ. You are Ananthamurthy ಅವರು ಸಾಹಿತಿಗಳು, ಚಿಂತಕರು ಹಾಗೂ ವಿಮರ್ಶಕರು ಆಗಿರ್ತಕ್ಕಂಥವ್ರು. ಇವರು ಬರೆದಿರ್ತಕ್ಕಂಥ ಕೃತಿಗಳ ಬಗ್ಗೆ ಎಕ್ಸಾಮಲ್ಲಿ ಕೇಳ್ಬೋದು. ಈವನ್ ಪ್ರೀವಿಯಸ್ ಇಯರ್ ಎಕ್ಸಾಮ್ಸ್ಗಳಲ್ಲಿ ಕೂಡ ಕೇಳಿದ್ದಾರೆ. For example Samskara, very very important. ಈ ಕೃತಿಯ ಬಗ್ಗೆ ನಮ್ಮ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಆಲ್ರೆಡಿ ರಿಪೀಟೆಡ್ ಆಗಿ ಕೇಳಿದ್ದಾರೆ, ನೆನಪಿಟ್ಟುಕೊಳ್ಳಿ. ಸಂಸ್ಕಾರ ಕೃತಿಯನ್ನು ಬರೆದಿರ್ತಕ್ಕಂಥವ್ರು you are Ananthamurthy ಅವರು. ಸೊ ನಾವು ಪದೇ ಪದೇ you are you are ಅಂತ ಇದ್ದೀವಿ. What is U R? U R ಅಂದರೆ ಉಡುಪಿಯ ರಾಜಗೋಪಾಲಾಚಾರ್ಯ ಅಂತ ಹೇಳಿ. ಉಡುಪಿಯ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಅವರ ಕಂಪ್ಲೀಟ್ ನೇಮ್ ಆಗಿರ್ತದೆ. ನೆಕ್ಸ್ಟ್ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಯಾವಾಗ ದೊರೀತಪ್ಪ ಅಂತ ಕೇಳಿದರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ, in the year of nineteen ninety four he got Jnanpith award. So ಇದಿಷ್ಟು ಬೇಸಿಕ್ ಮಾಹಿತಿ you are ಅನಂತಮೂರ್ತಿಯವರ ಬಗ್ಗೆ. ಸೊ ಇವಾಗ ಆ್ಯಸ್ ಯೂಸ್ವಲ್ ನಮ್ಮ ಶಬ್ದಕೋಶ ಅಂದರೆ ಪದಗಳ ಅರ್ಥದ ಬಗ್ಗೆ ನೋಡ್ತಾ ಹೋಗೋಣ. ಪದಗಳ ಅರ್ಥ is our heading. ಮೊದಲನೇ ಪದ ಏನು ಕೊಟ್ಟಿದ್ದಾರೆ ಅವರು? ಅಂಚು. ಅಂಚು ಅಂದರೆ ದಡ ಅಥವಾ ತೀರ. ಫಾರ್ ಎಕ್ಸಾಂಪಲ್, ನಮ್ಮ ವಿಕ್ರಮಾದಿತ್ಯ ಹಡಗು ದಡವನ್ನು ಸೇರಿತು, ತೀರವನ್ನು ತಲುಪಿತು ಅಲ್ವಾ? ಸೊ ಅಂಚು ಅಂದರೆ ದಡ ಮತ್ತು ತೀರ. ಎರಡನೇ ಪದ ಕೊಟ್ಟಿರ್ತಕ್ಕಂಥದ್ದು ಆತಂಕ. ಆತಂಕ ಅಂದ್ರೇನು? ಭಯ, ಅಡ್ಡಿ, ರೈಟ್? ಇವುಗಳನ್ನು ಹೊರತುಪಡಿಸಿ ಮತ್ತೇನು ಹೇಳ್ಬೋದು? ಭೀತಿ, ಹೆದರಿಕೆ ಅಲ್ವಾ? ಹೆದರಿಕೆ, ನಡುಕ. ಸೊ ಎಲ್ಲವೂ ಈ ಒಂದು ಭಯ ಅಂತಕ್ಕಂಥದಕ್ಕೆ ಸಿನಾನಿಮ್ಸ್ ಆಗ್ತದೆ. ಇವನ್ ನೀವು ಗಾಬರಿ ಕೂಡ ಅಂತ ಹೇಳ್ಬೋದು. ಎಷ್ಟೊಂದು ಗಾಬರಿಗೊಂಡಿದ್ದಾನೆ ಈ ವ್ಯಕ್ತಿ, ಎಷ್ಟೊಂದು ಆತಂಕಗೊಂಡಿದ್ದಾನ, ಎಷ್ಟೊಂದು ಭಯಭೀತನಾಗಿದ್ದಾನ, ಎಲ್ಲವೂ ಕೂಡ ಒಂದೇ ಆಗಿರ್ತದೆ. ಓಕೆನಾ? ನೆಕ್ಸ್ಟ್ ಮುಂದಿನ ಪದ ಕಡ. ಕಡ ಅಂದರೆ ಸಾಲ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಹಳ್ಳಿ ಕಡೆ ನೋಡಿರ್ತಾರೆ ನೀವು, ಹೆಣ್ಮಕ್ಳು ಪಕ್ಕದ ಮನೆಯವ್ರ ಕಡೆಯಿಂದ ಹಿಟ್ಟನ್ನು ಕಡ ತೆಗೆದುಕೊಂಡು ಬಂದಿರ್ತಾರೆ. ಓಕೆ, ನಮ್ಮ ಈ ಜೋಳದ ರೊಟ್ಟಿ ಅಥವಾ ಗೊಂಜಾಳ ರೊಟ್ಟಿ ಮಾಡಬೇಕಂದ ಸಮಯದಲ್ಲಿ ಒಂದು ಶೇರ್ ಹಿಟ್ಟನ್ನು ಕಡ ಕೊಡವ ನೀನು. ಕಡ is nothing but ಸಾಲವನ್ನಾಗಿ ನೀಡು, ನಂತರ ನಾವು ಯಾವಾಗ ಬೀಸ್ಕೊಂಬರ್ತೀವಲ್ಲ ಆ ಟೈಮಲ್ಲಿ ನಿಮಗೆ ಮರಳಿ ನೀಡ್ತೀವಿ ಅಂತ. ಸೊ ಕಡ ಅಂದರೆ ಸಾಲ. ನೆಕ್ಸ್ಟ್ ಕಾಸು. ಕಾಸು is nothing but money, ದುಡ್ಡು. ಓಕೆ, ದುಡ್ಡು ಅಥವಾ ಹಣ.
ಅಥವಾ ಕಾಂಚಾನ, ನಗದು, ರೊಕ್ಕ, ರೈಟ್? ಹಲವಾರು ಇದಾವ ಕಾಸು ಅಂತ ನೋಡಿದಾಗ ನಾವು. ಸೊ ಯಾವ್ದು ಬೇಕಾದ ಎಕ್ಸಾಮಲ್ಲಿ ಕೇಳ್ಬೋದು, ನೆನಪಿಟ್ಟುಕೊಳ್ಳಿ. ಇನ್ನೊಂದು ಧನ ಅಂತ ಕೂಡ ಬರ್ತದೆ. ಧನ ಅಂದರೂ ಕೂಡ ಹಣ. ಮುಂದಿನ ಪದ ಕೊಂಚ. ಕೊಂಚ ಅಂದರೆ ಸ್ವಲ್ಪ, ಕಡಿಮೆ. ಓಕೆ, ಕೊಂಚ. ಉದಾಹರಣೆಗೆ ಸ್ವಲ್ಪವಾದರೂ ಊಟ ಮಾಡು, ಕೊಂಚ ಊಟ ಮಾಡು, ರೈಟ್? ಅಲ್ಪ ಊಟ ಮಾಡು. ಓಕೆ, ಈ ರೀತಿ. ಮುಂದಿನ ಪದ ಚರಟ ಅಂತ ಇದೆ. ಚರಟ ಅಂದರೆ ಗಸಿ ಅಥವಾ ಕಾಪಿ ಸೋಸಿದ ನಂತರ ಉಳಿದಿರ್ತಕ್ಕಂಥದ್ದು. ಮುಂದಿನ ಪದ ಚಿಮನಿಯ ದ್ವೀಪ. ಸಿಂಪಲ್, ಸೀಮೆ ಎಣ್ಣೆ. ಇವಾಗೆಲ್ಲ ಸ್ಟಾಪ್ ಆಗಿದೆ. ನಾವು ಚಿಕ್ಕವರಿದ್ದಾಗೆಲ್ಲ ಸೀಮೆ ಎಣ್ಣೆ ಬರ್ತಾಯಿತ್ತು, ತಿಂಗಳಿಗೊಮ್ಮೆ ಸರ್ಕಾರ ಕೊಡ್ತಾಯಿತ್ತು. ಬಟ್ ರೀಸೆಂಟ್ ಡೇಸಲ್ಲಿ ಇದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಈಗಿನ ಜನ್ರೇಷನ್ದವ್ರಿಗೆ ಇದು ಗೊತ್ತಿಲ್ಲ ಅಂತ ಕೂಡ ನಾನು ಅನ್ಕೋತೀನಿ, ರೈಟ್? ಮುಂದಿನ ಪದ ಚೌಲ. ಚೌಲ ಅಂದರೆ ಮುಡಿ ತೆಗೆಸು. ನಾನು ತಿರುಪತಿಯ ವೆಂಕಟರಮನಿಗೆ ಹೋಗಿ ಮುಡಿ ತೆಗೆಸಿದೆನು, ಚೌಲವನ್ನು ಕೊಟ್ಟೆನು, ರೈಟ್? ಇವನ್ ಚಿಕ್ಕವರಿದ್ದಾಗ ನಾವು ಜವಳ ತೆಗೆಸೋದು ಕೂಡ ಅಂತೀವಿ, ರೈಟ್? ಜವಳ, ಜವಳ ತೆಗೆಸೋದು ಅಂದರೆ ಏನು? ಕೂದಲನ್ನು ದೇವರಿಗೆ ಅರ್ಪಿಸೋದು ಅಥವಾ ಕೂದಲನ್ನು ತೆಗೆಯೋದು ಅಂತ ನೀವು ಅರ್ಥ ಮಾಡ್ಕೋಬೇಕು. ಮುಂದಿನ ಪದ ಜೋನಿ ಬೆಲ್ಲ. ಜೋನಿ ಬೆಲ್ಲ ಅಂದರೆ ನೀರು ಬೆಲ್ಲ. ನೆಕ್ಸ್ಟ್ ಬರ್ತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್, ಯಾವುದು? ದೂರ್ವೆ. ಸೂಪರ್ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳಿದ್ದಾರೆ. ದೂರ್ವೆ ಅಂದರೆ ಗರಿಕೆ. ಗರಿಕೆ ಅಂದರೆ ಏನು ನಮ್ಗೆ ಅರ್ಥ ಆಗಲಿಲ್ಲ. ಗರಿಕೆ is nothing but ಒಂದು ಬಗೆಯ ಹುಲ್ಲು, ಹುಲ್ಲು, ಓಕೆ, ಅಥವಾ ದರ್ಬೆ. ಸೊ ಯಾವ್ದು ಬೇಕಾದರೂ ನೀವು ನೆನ್ಪಿಟ್ಕೋಬೋದು, ಹುಲ್ಲು ಅಂತ ನೆನ್ಪಿಟ್ಕೊಳ್ಳಿ. ಸೊ ಇದಕ್ಕೊಂದು ಉದಾಹರಣೆ ಹೇಳಬೇಕಂದ್ರೆ ನಮ್ಮ ನವರಸ ನಾಯಕ ಜಗ್ಗೇಶ್ ಅವರೊಂದು ಫಿಲ್ಮ್ ಇದೆ ನೋಡಿ, ಅದರಲ್ಲಿ ಸ್ವಾಮಿಗಳು ಹೇಳಿರ್ತಾರೆ ಅವನಿಗೆ ಏನಂತ, ದೂರ್ವೆ ಅಥವಾ ದರ್ಬೆ ತೆಗೆದುಕೊಂಡು ಬಾ ಅಂತ ಹೇಳಿ. ದರ್ಬೆ ತೆಗೆದುಕೊಂಡು ಬಾ ಅಂದಾಗ ಅವನಿಗೆ ಗೊತ್ತಾಗ್ತಾ ಇರಂಗಿಲ್ಲ ಏನಿದು ದರ್ಬೆ ಅಂತ ಹೇಳಿ. ಒಂದು ಕಾಮಿಡಿ ಸೀನ್ ಇದೆ. ಸೊ ಆ ಹೀರೋಯಿನ್ ತಂದು ಕೊಟ್ಟ ನಂತರ ಅವ್ನಿಗೆ ಗೊತ್ತಾಗುತ್ತೆ ದರ್ಬೆ is nothing but ಒಂದು ಬಗೆಯ ಹುಲ್ಲು ಅಂತ ಹೇಳಿ. ಸೊ ನೀವು ನೆನಪಿಟ್ಕೋಬೇಕು, ದರ್ಬೆ ಅಂದರೆ ಏನಲ್ಲ, ಒಂದು ಬಗೆಯ ಹುಲ್ಲು, ದರ್ಬೆ ಅಥವಾ ದೂರ್ವೆ. ಮುಂದಿನ ಪದ ದೈನಿಕ. It is nothing but daily, ಪ್ರತಿನಿತ್ಯ ಅಥವಾ ದಿನನಿತ್ಯ, ಪ್ರತಿದಿನ ಎಲ್ಲವೂ ಅರ್ಥವ ಕೊಡ್ತಾವ. ನೆಕ್ಸ್ಟ್ ನಸುಕು ಅಂದರೆ ಮುಂಜಾನೆ, ಬೆಳಗಿನ ಸಮಯ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಕೂಡ ಅನ್ಬಹುದು ಮುಂಜಾನೆ ಅಥವಾ ನಸುಕಿನ ಸಮಯ ಅಂತ ನೋಡ್ತಾ ಹೋದರೆ ಅಲ್ವಾ, ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಅಂತ. ಮುಂದಿನ ಪದ ನಿವಾರಣೆ. ನಿವಾರಣೆ is nothing but solve, ಬಂದಿರತಕ್ಕಂಥ ಕಷ್ಟವನ್ನು ದೂರು ಮಾಡುವುದು, ನಿವಾರಣೆ ಮಾಡುವುದು. ಆ ಭಗವಂತ ನಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡ್ತಾನೆ ಅಥವಾ ಆ ಭಗವಂತ ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾನೆ, ರೈಟ್? ಅಥವಾ ಇನ್ನೊಂದು ಪದ ಏನು ಕೊಟ್ಟಿದ್ದಾರೆ, ಹೋಗಲಾಡಿಸು.
ನೆಕ್ಸ್ಟ್ ನೆವ. ನೆವ ಅಂದರೆ ಕಾರಣ ಹೇಳೋದು. ಚಿಕ್ಕವರಿದ್ದಾಗ ನಾವು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಏನು ಹೇಳ್ತಾ ಇದ್ವಿ ನಮ್ಮ ತಂದೆ ತಾಯಿಗಳಿಗೆ? ಇಲ್ಲಪ್ಪ ನನಗೆ ಇವತ್ತು ಕಾಲಿಗೆ ಏಟಾಗಿದೆ, ನಾನು ಹೋಗಲ್ಲ, ಅದು ಒಂದು ನೆವ. ಅವಾಗ ನಮ್ಮ ತಂದೆ ತಾಯಿಗಳು ಅಂತಿದ್ದಾರೆ, ಈ ನೆವ ಎಲ್ಲ ಹೇಳಕ್ಕೆ ಹೋಗಬೇಡ ನನ್ನ ಹತ್ರ, ಸುಮ್ಮನೆ ಸ್ಕೂಲ್ಗೆ ಹೋಗು, ರೈಟ್? ನೆವ ಅಂದರೆ ಕಾರಣ ಅಥವಾ ರೀಸನ್, ರೀಸನ್. ಓಕೆ, ನೆಪ ಅಂತ ಕೊಟ್ಟಿದ್ದಾರೆ, ಅದು ಕೂಡ ಬರ್ತದೆ. ಮುಂದಿನ ಪದ ಪಟ್ಟಾಂಗ. ಪಟ್ಟಾಂಗ ಅಂದರೆ ಹರಟೆ, ಮಾತುಕತೆ. This is important, ನೆನಪಿಟ್ಕೊಳ್ಳಿ. ಪಟ್ಟಾಂಗ ಪದದ ಅರ್ಥ ಹರಟೆ ಹೊಡೆಯೋದು ಅಥವಾ ಮಾತುಕತೆ ಮಾಡೋದು, ಸರಿನಾ? ಮುಂದಿನ ಪದ ಏನು ಕೊಟ್ಟಿದ್ದಾರೆ? ಯಥೇಚ್ಛ. ಯಥೇಚ್ಛ ಅಂದರೆ ಬೇಕಾದಷ್ಟು, ಮನಸ್ಸಿಗೆ ಬಂದಷ್ಟು. ನೆಕ್ಸ್ಟ್ ಸಂಗತಿ ಅಂದರೆ ವಿಷಯ. What is ವಿಷಯ? ಮ್ಯಾಟರ್. ಇಂಗ್ಲೀಷಲ್ಲಿ ಮ್ಯಾಟರ್, ಸಂಗತಿ, ವಿಷಯ ಅಲ್ವಾ? ಕೊನೆಯದಾಗಿ ಬಂದಿರತಕ್ಕಂಥ ಪದ ಇಲ್ಲಿ ಹಸನ್ಮುಖಿ ಅಂದರೆ ನಗುಮೊಗ, ಸ್ಮೈಲಿ ಫೇಸ್, ಸ್ಮೈಲಿ ಫೇಸ್, ನಗುಮೊಗ. ನಮ್ಮ ಪುನೀತ್ ರಾಜ್ಕುಮಾರ್ ಅವರು ನಗುಮೊಗದ ಒಡೆಯರಾಗಿದ್ದಾರೆ, ಹಸನ್ಮುಖಿ ಮುಖ ಹಸನ್ಮುಖಿ ಆಗಿರ್ತಕ್ಕಂಥವ್ರು ಅಂತ ಹೇಳ್ತಾ ಇರೋದು. ಸೊ ಇದಿಷ್ಟು ಪದಗಳ ಅರ್ಥದ ಬಗ್ಗೆ ಆಯಿತು. ಸೊ ಇದರಲ್ಲಿ ಯಾವ ಒಂದು ಕಠಿಣ ಶಬ್ದವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಪ್ಪ ಅಂದರೆ ನಾವು ಚರಟವನ್ನು ನೆನಪಿಟ್ಕೊಳ್ಳಿ, ದೂರ್ವೆ ಅಂತಕ್ಕಂಥ ಪದವನ್ನು ನೆನಪಿಟ್ಕೊಳ್ಳಿ, ಪಟ್ಟಾಂಗ. ಓಕೆ, ಉಳಿದಿರೋದೆಲ್ಲ ಮಾಮೂಲಾಗಿ ನಿಮ್ಗೆ ಗೊತ್ತಿರ್ತಕ್ಕಂಥದ್ದೇ. These three are little different, so just take a note of these things. ಓಕೆನಾ? ನೆಕ್ಸ್ಟ್ ಕಾನ್ಸೆಪ್ಟ್ ಆ್ಯಸ್ ಯೂಸ್ವಲ್ ನಮ್ಮ ಗ್ರಾಮರ್, ವ್ಯಾಕರಣ. ಏನು ಕೊಟ್ಟಿದ್ದಾರೆ ಈ ಒಂದು ಪಾಠದ ಹಿಂದ್ಗಡೆ ನೋಡ್ತಾ ಹೋದರೆ, ಇದರಲ್ಲಿ ನಾವು ವಾಕ್ಯ ಪ್ರಭೇದ ಮತ್ತು ಬೇಸಿಕ್ ಇನ್ಫಾರ್ಮೇಷನ್ ಆಫ್ ಸಮಾಸಗಳು. ಓಕೆ, ಸಮಾಸಗಳ ಬಗ್ಗೆ ಕೇವಲ ಸ್ವಲ್ಪ ಮಾಹಿತಿಯನ್ನು ಮಾತ್ರ ನೋಡ್ತೀವಿ. ಇನ್ ಡೆಪ್ತ್ ನಿಮಗೇನಾದರೂ ಬೇಕಾಗಿತ್ತಂದರೆ upcoming classes like ninth or ಟೆಂತಲ್ಲಿ ನಾನು ಕವರ್ ಮಾಡ್ತೀನಿ, ಅದು ಬಂದಿರೋ ಹಾಗೆ. ಬಟ್ ಈ ಒಂದು ಪಾಠದ ಹಿಂದ್ಗಡೆ ಬೇಸಿಕ್ ಇನ್ಫಾರ್ಮೇಷನ್ ಮಾತ್ರ ಕೊಟ್ಟಿದ್ದಾರೆ. ಇಲ್ಲ ನಿಮಗೆ ಇಮಿಡಿಯೇಟಾಗಿ ಇವಾಗಲೇ ಓದಬೇಕು ಅಂತ ಅನಿಸಿದರೆ ನನ್ನ ಕನ್ನಡ ವ್ಯಾಕರಣ ಅಂತ ಒಂದು ಕಂಪ್ಲೀಟ್ ವಿಡಿಯೋ ಏನಿದೆ ಅದರಲ್ಲಿ ಸಮಾಸಗಳ ಟೈಮ್ಲೈನ್ ಕೊಟ್ಟಿದ್ದೀನಿ ಕಮೆಂಟ್ಸಲ್ಲಿ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ನೋಡ್ಬೋದು. ಎಲಾಬರೇಟಿವ್ ಮ್ಯಾನರಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸಮಾಸಗಳ ಬಗ್ಗೆ. ಓಕೆನಾ? Coming back to here. So ಮೊದಲನೇದಾಗಿ ನಾವು ವಾಕ್ಯ ಪ್ರಭೇದದ ಬಗ್ಗೆ ನೋಡ್ತಾ ಹೋಗೋಣ. ಮೂರು ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನು ನೋಡ್ತೀವಿ ನಾವು: ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಸಾಮಾನ್ಯ ವಾಕ್ಯ ಅಂದರೆ ಏನು? ಸಾದಾ ವಾಕ್ಯ ಅಥವಾ ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯ. ಅಲ್ಲಿ ಹಲವಾರು ಕ್ರಿಯಾಪದಗಳು ಬಂದಿರೋದಿಲ್ಲ, ದೊಡ್ಡ ದೊಡ್ಡ ಸೆಂಟೆನ್ಸಸ್ಗಳಿರಲ್ಲ, ಸಿಂಪಲ್ ಆಗಿರ್ತಕ್ಕಂಥ ಒಂದು ಲೈನ್ ಇರ್ತದೆ. ಬಟ್ ಅದು ಕರ್ತೃ ಕರ್ಮ ಕ್ರಿಯಾಪದಗಳನ್ನೆಲ್ಲವನ್ನು ಒಳಗೊಂಡು ಅರ್ಥಪೂರ್ಣವಾಗಿರ್ತಕ್ಕಂಥ ವಾಕ್ಯ ಆಗಿರ್ತದೆ, ರೈಟ್? ಪದಗಳ ಗುಂಪೆ ವಾಕ್ಯ, ರೈಟ್? ನಿಮ್ಗೆ ಅದೆಲ್ಲ ಗೊತ್ತಿದೆ. ಪದಗಳ ಗುಂಪೆ ವಾಕ್ಯ ಅಂದಾಕ್ಷಣ ಪದಗಳನ್ನು ಯಾವ ರೀತಿಯಾಗಿ ಬರಿಬೋದಾ? ನಾವು ಆ ಥರನಾಗಿ ಅಲ್ಲ. ಕರ್ತೃ ಕರ್ಮ ಕ್ರಿಯಾಪದ ಅದೇ ಒಂದು ಆರ್ಡ್ರಲ್ಲಿರಬೇಕು. ಫಾರ್ ಎಕ್ಸಾಂಪಲ್, ರಾಮನು, ರೈಟ್, ಶಾಲೆಗೆ ಹೋದನು. ಸೊ ಈ ಒಂದು ವಾಕ್ಯವನ್ನು ನೀವು ಗಮನಿಸಿದಾಗ ಇದು ಕರ್ತೃ, ಇದು ಕರ್ಮ, ಇದು ಕ್ರಿಯಾಪದ. ಸಪೋಸ್ ನೀವೇನಂತೀರಾ, ಶಾಲೆಗೆ ಹೋದನು ರಾಮ ಅಂತ ಇದೆ ಅಂದ್ಕೊಳ್ಳಿ. ಸೊ ಈ ಎರಡು ವಾಕ್ಯಗಳನ್ನು ಗಮನಿಸಿ. ರಾಮನು ಶಾಲೆಗೆ ಹೋದನು, ಶಾಲೆಗೆ ಹೋದನು ರಾಮ. ಸದ್ಯಕ್ಕೆ ನಿಮಗೆ ಹೈ ಲೆವೆಲಲ್ಲಿ ನೋಡಿದಾಗ ಅರ್ಥ ಕೊಡ್ತಾ ಇದೆಯಲ್ಲ sir, that is sufficient, why we need to worry ಅಲ್ವಾ? But that is wrong. ವ್ಯಾಕರಣ ಅಂತ ಬಂದಾಗ ಅದೇ ಒಂದು ರೂಪದಲ್ಲಿ ಕರ್ತೃ ಮೊದಲು, ಕರ್ಮ ನಂತರ, ಕ್ರಿಯಾಪದ ಕೊನೆಗೆ ಅಂದಾಗ ಮಾತ್ರ ಅದೇನಾಗ್ತದೆ, ಒಂದು ಪರಿಶುದ್ಧವಾಗಿರ್ತಕ್ಕಂಥ ವಾಕ್ಯ ಆಗಿರ್ತದೆ. ಓಕೆನಾ? So coming back to here, ಸಾಮಾನ್ಯ ವಾಕ್ಯ ಅಂದರೆ ನಾನು ಹೇಳಿರೋ ಹಾಗೆ ಕರ್ತೃಕರ್ಮ ಕ್ರಿಯಾಪದಗಳಿಂದ ಕೂಡಿರಬೇಕು, ಸಿಂಪಲ್ ಆಗಿರಬೇಕು. ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸುಬ್ರಹ್ಮಣ್ಯಂ ನಮ್ಮನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ಸುಬ್ರಹ್ಮಣ್ಯಂ ನಮ್ಮನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ಈ ಪದ ಗಮನಿಸಿ, ಏನಾಗ್ತಾ ಇದೆ, ಎಂಡ್ ಆಗ್ತಾ ಇದೆ ಕ್ರಿಯೆ. ಇಲ್ಲಿ ಏನಾದರೂ ಪೆಂಡಿಂಗ್ ಕೆಲಸ ಏನಾದರೂ ಇದೆ ಅನಿಸ್ತಾ ಇದೆ ನಿಮಗೆ? ಸ್ವಾಗತಿಸಿದರು, ಮುಗಿಯಿತು ಕೆಲಸ. ಸ್ವಾಗತಿಸಿ ನಂತರ ಅವರು ನಮಗೆ ಊಟಕ್ಕೆ ಕರೆದುಕೊಂಡು ಹೋದರು. ಓಕೆ, ಆ ಥರನಾಗಿ ಹೇಳಿದರೆ ನಾವು ಬೇರೆ ವಾಕ್ಯ ಅಂತ ಹೇಳ್ತಾ ಇದ್ವಿ, ಹೇಳ್ತೀನಿ ಅದನ್ನು ಮುಂದ್ಗಡೆ. ಬಟ್ ಇಲ್ಲಿ ಕಂಪ್ಲೀಟ್ ಮಾಡಿದರೆ ಫುಲ್ ಸ್ಟಾಪ್ ಕೊಟ್ಬಿಟ್ಟಿದ್ದಾರೆ ಅವರು. ನಮ್ಮನ್ನು ವಿಶ್ವಾಸದಿಂದ ಸ್ವಾಗತಿಸಿದರು, ದರು ದರು ಅಂತ ನೆನಪಿಟ್ಕೊಳ್ಳಿ. ವಾಕ್ಯ ಎಂಡಾಗಿದೆ. ಮುಂದಿನ ವಾಕ್ಯ, ಹತ್ತನೆಯ ಶತಮಾನದವರೆಗೆ ಗಂಗರು ತಲೆ ಎತ್ತಿ ಬಾಳಿದರು. ಬಾಳಿದರು, ಕಂಪ್ಲೀಟ್ ಆಯಿತು ಸೆಂಟೆನ್ಸ್. ಅವರೇನಾದರೂ ಗಂಗರು ತಲೆ ಎತ್ತಿ ಬಾಳಿ ನಂತರ ಅವರು ಕ್ಷೀಣಿಸುತ್ತಾ ಹೋದರು, ಈ ಥರ ಏನಾದರೂ ಬಂತಂದರೆ ಅದು ಬೇರೆ ಆಗ್ತಾಯಿತ್ತು. ಅವ್ರೇನು ಮಾಡ್ತಾ ಇದ್ದಾರೆ, ಸೆಂಟೆನ್ಸನ್ನು ಪ್ರೋಗ್ರೆಸ್ ಮಾಡ್ತಾ ಇಲ್ಲ, ಮುಂದ್ಗಡೆ ತೆಗೆದುಕೊಂಡು ಹೋಗ್ತಾ ಇಲ್ಲ, ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದಾರೆ. ಮೊದಲ ವಾಕ್ಯದಲ್ಲಿಯೇ ಅದನ್ನು ಎಂಡ್ ಮಾಡ್ತಾ ಇದ್ದಾರೆ. ಸೊ ಸಾಮಾನ್ಯ ವಾಕ್ಯ ಅಂದರೆ ಸಿಂಪಲ್ ಆಗಿರ್ತಕ್ಕಂಥದ್ದು, ಜಾಸ್ತಿ ದೊಡ್ಡದಾಗಿರತಕ್ಕಂಥದ್ದಲ್ಲ. ಆ ವಾಕ್ಯವನ್ನು ಕಂಪ್ಲೀಟಾಗಿ ಎಂಡ್ ಮಾಡ್ತಾರೆ, ಎಳೆದುಕೊಂಡು ಹೋಗಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ರಾಮನು ಶಾಲೆಗೆ ಹೋದನು, ಸೀತೆಯು ಹಣ್ಣನ್ನು ತಿಂದಳು. ರೈಟ್. ಇಂದು ಬೆಂಗಳೂರಲ್ಲಿ ಜೋರಾಗಿ ಮಳೆ ಬಂದಿತು. ಬಂದೀತು, ಫುಲ್ ಸ್ಟಾಪ್, ಮುಗಿಸ್ಬಿಟ್ಟೆ ಸೆಂಟೆನ್ಸನ್ನು ನಾನು. ಸೊ ಹಿಂಗೆ ಬಂದರೆ ಅದು ಸಾಮಾನ್ಯ ವಾಕ್ಯ. ಕ್ಲಿಯರ್ ಆಗಿಲ್ಲ ಅಂದರೆ ವರಿ ಮಾಡ್ಕೋಬೇಡಿ. ಸಂಯೋಜಿತ ಮತ್ತು ಮಿಶ್ರ ವಾಕ್ಯಗಳನ್ನು ಹೇಳಿದಾಗ ನಿಮಗೆ ಮೈಂಡಲ್ಲಿ ಕ್ಲಿಯರ್ ಆಗುತ್ತೆ. ಕಂಪ್ಯಾರಿಸನ್ ಮಾಡ್ಕೋತಿರಲ್ಲ ಮೈಂಡಲ್ಲಿ, ಆವಾಗ ಗೊತ್ತಾಗುತ್ತೆ, ಓ ಇದು ಸಂಯೋಜಿತ ವಾಕ್ಯ, ಇದು ಮಿಶ್ರ ವಾಕ್ಯ, ಇದು ಸಾಮಾನ್ಯ ಅಂತ ಹೇಳಿ. ಬಟ್ ಟೈಮ್ ಬೀಯಿಂಗ್ ಇಷ್ಟನ್ನು ಮಾತ್ರ ನೀವು ನೆನಪಿಡಿ, ಓಕೆನಾ? ಇಲ್ಲಿ ಡೆಫಿನೇಷನನ್ನು ಕೊಟ್ಟಿದ್ದಾರೆ, ಜಸ್ಟ್ ಒಂದು ಸರ್ತಿ ಓದ್ಕೊಂಬಿಡಿ. ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರ ವಾಕ್ಯವಾಗಿರುವ ವಾಕ್ಯಗಳೇ ಸಾಮಾನ್ಯ ವಾಕ್ಯಗಳು. ಸೊ ಜಸ್ಟ್ ನೆನಪಿಟ್ಕೊಳ್ಳಿ. ಬಟ್ ಪ್ರಾಕ್ಟಿಕಲಾಗಿ ಬಂದಾಗಂತ ಅಲ್ಲಿ ಕ್ರಿಯೆ ಕಂಪ್ಲೀಟ್ ಆಗಿದೆಯೋ ಇಲ್ಲೋ ಅಷ್ಟು ಮಾತ್ರ ಗಮನಿಸಬೇಕು ಮತ್ತು ಒಂದೇ ಕ್ರಿಯಾಪದ ಅಲ್ಲಿ ಇರಬೇಕು. ಇಲ್ಲಿ ಗಮನಿಸಿ, ಎರಡು ಪದಗಳನ್ನು ನೋಡಿದರೆ ಎಷ್ಟಿದಾವೆ ಕ್ರಿಯಾಪದ? ಕೇವಲ ಒಂದೊಂದೇ. ಸ್ವಾಗತಿಸಿದರು ಒಂದನೇ ವಾಕ್ಯದಲ್ಲಿ, ಬಾಳಿದರು ಎರಡನೇ ವಾಕ್ಯದಲ್ಲಿ. ರೈಟ್. ನೆಕ್ಸ್ಟ್ ಹೆಡ್ಡಿಂಗ್ ಎರಡನೇ ವಾಕ್ಯ, that is nothing but ಸಂಯೋಜಿತ ವಾಕ್ಯ. ಸಂಯೋಜಿತ ವಾಕ್ಯ ಅಂದರೆ ಏನು?
ಎರಡು ಪರಿಪೂರ್ಣ ವಾಕ್ಯಗಳನ್ನು ಕೂಡಿಸುವುದು. ಒಂದು ವಾಕ್ಯ ಇಲ್ಲಿದೆ ಅಂದ್ಕೊಳ್ಳಿ, ಇನ್ನೊಂದು ವಾಕ್ಯ ಇಲ್ಲಿದೆ ಅಂದ್ಕೊಳ್ಳಿ. ಈ ಎರಡು ವಾಕ್ಯಗಳನ್ನು ಕೂಡಿಸಲಿಕ್ಕೆ ಕೆಲವೊಂದಿಷ್ಟು ಪದಗಳ ಬಳಕೆ ಮಾಡ್ತಾರೆ. ಆವಾಗ ಅದು ಸಂಯೋಜಿತ ವಾಕ್ಯ ಆಗ್ತದೆ. ಯಾವ ಪದಗಳ ಬಳಕೆಯಿಂದ ಮಾಡಬಹುದು ಈ ಸಂಯೋಜಿತ ವಾಕ್ಯವನ್ನು? ಎಕ್ಸಾಂಪಲ್ಸ್ ನೋಡ್ತಾ ಹೋದರೆ, ಆದರೆ, ಆದಾಗಿಯೂ, ರೈಟ್, ಆದ್ದರಿಂದ, ಆದ್ದರಿಂದ, ಜೊತೆಗೆ, ಅಥವಾ, ಆರ್, ಇಂಗ್ಲೀಷಲ್ಲಿ ಆರ್, ಯಾಕೆಂದರೆ. ಸೊ ಈ ರೀತಿಯಾಗಿ ಇಂಥ ಪದಗಳ ಬಳಕೆಯನ್ನು ಮಾಡಿಕೊಂಡು ಎರಡು ವಾಕ್ಯಗಳನ್ನು ಜೋಡಿಸ್ತೀವಲ್ಲ, ಅದನ್ನು ನಾವು ಸಂಯೋಜಿತ ವಾಕ್ಯ ಅಂತೇಳಿ ಕರಿತೀವಿ. ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಅದನ್ನು ನೋಡಿದರೆ ನಮಗೆ ಇನ್ನೂ ಕ್ಲಿಯರ್ ಆಗ್ತದೆ. ಏನು ಕೊಟ್ಟಿದ್ದಾರೆ? ಪಾಂಡವರ ಯಜ್ಞ ತುರಗ ಮಣಿಪುರವನ್ನು ಪ್ರವೇಶಿಸಿತು, ಮೊದಲನೇ ವಾಕ್ಯ. ಆಗ ಬಬ್ರುವಾಹನನು ಅದನ್ನು ಕಟ್ಟಿ ಹಾಕಿದನು, ಎರಡನೇ ವಾಕ್ಯ. ಆದ್ದರಿಂದ ಬಬ್ರುವಾಹನನಿಗೂ ಅರ್ಜುನನಿಗೂ ಯುದ್ಧ ನಡೆಯಿತು, ಮೂರು ವಾಕ್ಯ. ಮೂರು ಸ್ವತಂತ್ರ ವಾಕ್ಯಗಳಿದಾವ. ಪಾಂಡವರ ಯಜ್ಞ ತುರಗ ಮಣಿಪುರವನ್ನು ಪ್ರವೇಶಿಸಿತು, ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಾಕ್ಯ. ಪ್ರವೇಶಿಸಿತು ಅಂತ ಎಂಡಾಗಿದೆ. ತುರಗ ಅಂದರೆ ಕನ್ಫ್ಯೂಷನ್ ಮಾಡ್ಕೋಬಾರ್ದು. ತುರಗ is nothing but ನಮಗೆ ಕುದುರೆ ಅಂತ ಗೊತ್ತಿರಬೇಕು, ಕುದುರೆ. ಓಕೆ, ಪಾಂಡವರ ಯಜ್ಞ ಕುದುರೆ ಮಣಿಪುರವನ್ನು ಪ್ರವೇಶಿಸಿತು, ಒಂದನೇ ವಾಕ್ಯ ಕ್ಲಿಯರ್ ಆಗಿದೆ. ಎರಡನೇ ವಾಕ್ಯ, ಬಬ್ರುವಾಹನ ಅದನ್ನು ಕಟ್ಟಿ ಹಾಕಿದನು, ಅದು ಕೂಡ ಕ್ಲಿಯರ್ ಆಗಿದೆ. ಬಬ್ರುವಾಹನನಿಗೂ ಅರ್ಜುನನಿಗೂ ಯುದ್ಧ ನಡೆಯಿತು. ಮೂರು ಬೇರೆ ಬೇರೆ ವಾಕ್ಯಗಳಿದ್ದಾವ. ಆ ಮೂರು ಬೇರೆ ಬೇರೆ ವಾಕ್ಯಗಳನ್ನು ಕೆಲವೊಂದಿಷ್ಟು ಪದಗಳು ಜೋಡಣೆ ಮಾಡ್ತಾ ಇದ್ದಾವ. ಸಂಯೋಜಕ ಅಂತ ಬಂದಾಗ ಜೋಡಿಸುವುದು ಇಂಪಾರ್ಟೆಂಟ್ ಆಗ್ತದೆ, ಒಂದನ್ನು ಮತ್ತೊಂದರೊಂದಿಗೆ ಜೋಡಿಸುವುದು. ಇಲ್ಲಿ ಯಾವ ಪದಗಳ ಬಳಕೆಯಾಗಿದೆ ಜೋಡಣೆಗೆ ನೋಡಿ, ಇಲ್ಲಿದೆ ಆಗ, ಆದ್ದರಿಂದ. ಓಕೆ, ಪಾಂಡವರ ಯಜ್ಞ ತುರಗ ಮಣಿಪುರವನ್ನು ಪ್ರವೇಶಿಸಿತು, ಆಗ ಬಬ್ರುವಾಹನನು ಅದನ್ನು ಕಟ್ಟಿ ಹಾಕಿದನು, ಆದ್ದರಿಂದ ಬಬ್ರುವಾಹನನಿಗೂ ಅರ್ಜುನನಿಗೂ ಯುದ್ಧ ನಡೆಯಿತು. ಸೊ ಇವಾಗೇನಾಯಿತು, ನೀವು ಸೆಪರೇಟ್ ಹೇಳಿದರೂ ಕೂಡ ಅದಕ್ಕೆ ಅರ್ಥ ಬರ್ತಾ ಇದೆ ಪ್ರತಿಯೊಂದು ವಾಕ್ಯಕ್ಕೆ. ಅದನ್ನು ಕಂಬೈನ್ಡ್ ಮಾಡಿ ಕೂಡ ಹೇಳಿದಾಗೂ ನಿಮಗೆ ಅರ್ಥ ಬರ್ತಾ ಇದೆ. ಸೊ ಸಂಯೋಜಿತ ವಾಕ್ಯ ಅಂದರೆ ಎರಡು ಪರಿಪೂರ್ಣ ಪದಗಳನ್ನು ಕೂಡಿಸುವುದು. ಕೂಡಿಸ್ಲಿಕ್ಕೆ ಏನು ಬಳಕೆ ಆಗ್ತದೆ ಗೊತ್ತಾಯಿತು, ಹೇಳಿದೆ ನಿಮಗೆ. ಆಗ, ಆದ್ದರಿಂದ, ಯಾಕೆಂದರೆ, ಆದಾಗ್ಯೂ, ಜೊತೆಗೆ. ಸೊ ಇವೆಲ್ಲ ಪದಗಳನ್ನು ನಾವು ನೋಡಬಹುದು. ಅದರ ಎಕ್ಸ್ಪ್ಲನೇಷನಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಮೂರು ಸ್ವತಂತ್ರ ವಾಕ್ಯಗಳು ಆಗ, ಆದ್ದರಿಂದ ಪದಗಳ ಸಹಾಯದಿಂದ ಒಂದಕ್ಕೊಂದು ಸಂಯೋಜನೆಗೊಂಡು ಒಂದು ಪೂರ್ಣವಾದ ವಾಕ್ಯವಾಗಿದೆ. ಓಕೆ, ಪೂರ್ಣವಾದ, that is important, ಸರಿನಾ? ನೆಕ್ಸ್ಟ್, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಎರಡು ಅಥವಾ ಹೆಚ್ಚು ಉಪವಾಕ್ಯಗಳು ಸೇರಿ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾದರೆ ಅದೇ ಸಂಯೋಜಿತ ವಾಕ್ಯ.
ಓಕೆ, ಸಂಯೋಜಿತ ವಾಕ್ಯ. ಸೊ ಸಿಂಪಲ್, ಏನು ಅರ್ಥ ಮಾಡ್ಕೋಬೇಕು ಸಂಯೋಜಿತ ಅಂದರೆ ಎರಡು ಪರಿಪೂರ್ಣ ವಾಕ್ಯಗಳಿರ್ತಾವ, ಅವುಗಳನ್ನು ಕೆಲವೊಂದಿಷ್ಟು ಪದಗಳಿಂದ ಜೋಡಣೆ ಮಾಡಲಾಗಿರುತ್ತದೆ. ವಾಕ್ಯಗಳು ಯಾವ ರೀತಿ ಇರಬೇಕಂದ್ರೆ ಅವು ಎಂಡ್ ಆಗಿರಬೇಕು. ರಾಮನು ಶ್ರೀಲಂಕಾಗೆ ಹೋದನು, ಹೋದನು ಅಂತ ಬಂದರೆ ಅದು ಒಂದು ಪರಿಪೂರ್ಣ ವಾಕ್ಯ. ಮಾವಿನ ಹಣ್ಣು ತುಂಬ ರುಚಿಯಾಗಿತ್ತು, ಅದನ್ನು ನಾನು ತಿಂದೆನು, ತಿಂದೆನು, ತಿಂದೆನು ಮುಗೀತದು. ಸೊ ಕ್ರಿಯಾಪದ ಕಂಪ್ಲೀಟ್ ಆಯಿತು. ಸೊ ಹಿಂಗೆ ಕಂಪ್ಲೀಟ್ ಆಗಲೇಬೇಕು. ಆ ವಾಕ್ಯವನ್ನು ಗಮನಿಸಬೇಕು ನೀವು, ಆ ವಾಕ್ಯದ ಕ್ರಿಯಾಪದ ಯಾವ ರೀತಿ ಇದೆ ಅಂತ ಹೇಳಿ. ಅದೇನಾದರೂ ಆ್ಯಕ್ಷನ್ ಕಂಪ್ಲೀಟ್ ಮಾಡ್ತಾ ಇದೆಯಾ ಅಥವಾ ಅದನ್ನು ತೆಗೆದುಕೊಂಡು ಮುಂದೆ ಹೋಗ್ತಾ ಇದೆಯಾ ನೋಡಬೇಕು ನೀವು. ಕ್ರಿಯಾಪದನ ಕಂಪ್ಲೀಟ್ ಮಾಡ್ತಾ ಇತ್ತು, that's it, ವಾಕ್ಯ ಪರಿಪೂರ್ಣಗೊಂಡಿದೆ ಅಂತ. ಹಾಗೆ ಪರಿಪೂರ್ಣಗೊಂಡಿರ್ತಕ್ಕಂಥ ವಾಕ್ಯಗಳನ್ನು ಕೂಡಿಸುವುದೇ ಸಂಯೋಜಿತ ವಾಕ್ಯ. ಸಿಂಪಲ್ ಅಲ್ಲ? ಸಾಮಾನ್ಯ ವಾಕ್ಯದಲ್ಲಿ ಒಂದೇ ವಾಕ್ಯ ಇರ್ತದೆ, ಸಂಯೋಜಿತ ವಾಕ್ಯದಲ್ಲಿ ಎರಡು ಪರಿಪೂರ್ಣ ವಾಕ್ಯಗಳಿರ್ತಾವೆ, ಅವು ಕಂಬೈಂಡ್ ಆಗಿರ್ತವೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಅಥವಾ ಉಳಿದಿರೋದು ಯಾವುದು? ಮಿಶ್ರ ವಾಕ್ಯ. Okay, so our next heading is ಮಿಶ್ರ ವಾಕ್ಯ. ಉದಾಹರಣೆ ನೋಡಿ ಇಲ್ಲಿ ಮಿಶ್ರ ವಾಕ್ಯಕ್ಕೆ ಏನು ಕೊಟ್ಟಿದ್ದಾರೆ? ಗಾಯತ್ರಿ ಗಾಯನ ಸ್ಪರ್ಧೆಯಲ್ಲಿ ಗೆದ್ದಳಾದರೂ ಅವಳಿಗೆ ಬಹುಮಾನ ಸ್ವೀಕರಿಸಲು ಸಾಧ್ಯವಾಗದಿದ್ದಾಗ ಆಕೆ ತುಂಬ ನೊಂದುಕೊಂಡಳು. ಈ ವಾಕ್ಯವನ್ನು ಗಮನಿಸಿದಾಗ ಕೇವಲ ಒಂದು ವಾಕ್ಯ ಮಾತ್ರ ಪರಿಪೂರ್ಣಗೊಂಡದ. ಓಕೆ, ಒಂದು ಮೇನ್ ವಾಕ್ಯ ಅದ, ಕೆಲವೊಂದಿಷ್ಟು ಅಧೀನ ವಾಕ್ಯಗಳಿದಾವ. ಮೇನ್ ವಾಕ್ಯ ಮಾತ್ರ ಪರಿಪೂರ್ಣಗೊಂಡದ. ಪರಿಪೂರ್ಣಗೊಂಡದ is nothing but what? Complete ಆಗಿ ಎಂಡ್ ಆಗ್ಯದ. ಯಾವುದು? ಆಕೆ ತುಂಬ ನೊಂದುಕೊಂಡಳು, ಪರಿಪೂರ್ಣವಾಗ್ಯದ. ಇನ್ನು ಉಳಿದಿರ್ತಕ್ಕಂಥದ್ದು ಯಾವುದು? ಯಾವ ಕಂಪ್ಲೀಟ್ ಆಗಿಲ್ಲ? ಇಲ್ಲಿ ಗಮನಿಸಿ, ಗಾಯತ್ರಿ ಗಾಯನ ಸ್ಪರ್ಧೆಯಲ್ಲಿ ಗೆದ್ದಳು ಅಂದರೆ ಮುಗೀತವಾಗದ. ಗೆದ್ದಳು ಅಂದರೆ ಒಂದು ಕ್ರಿಯಾಪದ ಕಂಪ್ಲೀಟ್ ಆಗಿ ಬರ್ತಾಯಿತ್ತು, ಗೆದ್ದಳು ಅಥವಾ ಗೆದ್ದುಕೊಂಡಳು ಅಂತ. ಬಟ್ ಇಲ್ಲೇನಿದೆ, ಗೆದ್ದಳಾದರೂ ವಾಕ್ಯವನ್ನು ಅವರು ಎಂಡ್ ಮಾಡ್ತಾ ಇಲ್ಲ, ಮತ್ತೆ ಎಕ್ಸ್ಟೆಂಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ರೀತಿ ಎಕ್ಸ್ಟೆನ್ಷನ್ಗಳು ಬರ್ತಾ ಇದ್ದು ಅಂದರೆ ಅದು ಮಿಶ್ರ ಅಂತ ಬರ್ತದ. ಸಂಯೋಜಿತದಲ್ಲಿ ಎಕ್ಸ್ಟೆನ್ಷನ್ ಬರ್ತದ, ಅಲ್ಲೇನಾಗಿರ್ತದ, ಎರಡು ಪರಿಪೂರ್ಣ ವಾಕ್ಯಗಳಿರ್ತಾವ, ಇಲ್ಲಿ ಪರಿಪೂರ್ಣ ಇರೋದಿಲ್ಲ. ಸೊ ಈ ವಾಕ್ಯದ ಕ್ರಿಯಾಪದ ಇನ್ನೂ ಅರ್ಧಂಬರ್ಧ ಕಂಪ್ಲೀಟ್ ಆಗಿರ್ತದೆ. ಇಲ್ಲಿ ಇಲ್ಲಿ ಮುಂದೆ ಇನ್ನೊಂದಿದೆ, ಇದು ನೋಡಿದರೆ ಗೊತ್ತಾಗ್ತದೆ. ಅವಳಿಗೆ ಬಹುಮಾನ ಸ್ವೀಕರಿಸಲು ಸಾಧ್ಯವಾಗದಿದ್ದಾಗ ಅಂತ ಕೊಟ್ಟಿದ್ದಾರೆ. ಸಪೋಸ್ ಅವಳಿಗೆ ಬಹುಮಾನ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ ಅಂತ ಕೊಟ್ಟಿದ್ರೆ ಅಂದ್ಕೊಳ್ಳಿ, ಏನಾಗ್ತಾ ಇತ್ತು? ವಾಕ್ಯ ಕಂಪ್ಲೀಟಾಗಿ ಎಂಡ್ ಆಗ್ತಾ ಇತ್ತು. ಬಟ್ ಅವರು ಎಂಡ್ ಮಾಡಿಲ್ಲ, ಅದನ್ನು ಮತ್ತೆ ಪೋಸ್ಟ್ಪೋನ್ ಅಂದರೆ ಎಕ್ಸ್ಟೆಂಡ್ ಮಾಡ್ತಾ ಹೋಗಿದ್ದಾರೆ. ಎಕ್ಸ್ಟೆಂಡ್ ಮಾಡ್ತಾ ಹೋಗಿ ಕೊನೆಗೆ ಆಕೆ ತುಂಬ ನೊಂದುಕೊಂಡಳು ಅಂತ ವಾಕ್ಯವನ್ನು ಎಂಡ್ ಮಾಡ್ತಾ ಇದ್ದಾರೆ. ಸೊ ಮಿಶ್ರ ವಾಕ್ಯ ಅಂದರೆ ಏನಾಯಿತು? ಒಂದು ಪ್ರಧಾನ ವಾಕ್ಯ ಇರ್ತದೆ, ಮೇನ್ ವಾಕ್ಯ, ಅದರ ಕೆಳಗಡೆ ಅಧೀನ ವಾಕ್ಯಗಳು ಬರ್ತಾ ಇರ್ತಾವ. ಅದನ್ನು ಗಮನಿಸಿದಾಗ ಮೇನ್ ವಾಕ್ಯ ಪರಿಪೂರ್ಣವಾದ ಕ್ರಿಯಾಪದದೊಂದಿಗೆ ಎಂಡ್ ಆಗಿರ್ತದೆ, ಕ್ರಿಯಾಪದ ಕಂಪ್ಲೀಟಾಗಿ ಎಂಡ್ ಆಗಿರ್ತದೆ.
ಬಟ್ ಈ ಅಧೀನ ವಾಕ್ಯದಲ್ಲಿ ಕ್ರಿಯಾಪದ ಏನಾಗಿರ್ತದ, ಎಂಡ್ ಆಗಿರೋದಿಲ್ಲ, ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಆಗ್ತಾ ಇರ್ತದೆ, ಇನ್ನೊಂದಿಷ್ಟು ವಾಕ್ಯಗಳನ್ನು ಅಥವಾ ಪದಗಳನ್ನು ಬಯಸ್ತಾ ಇರ್ತದೆ. ಓಕೆ, ತನ್ನ ಪರಿಪೂರ್ಣತೆಗಾಗಿ. ಸೊ ಈ ರೀತಿಯಾಗಿ ಮೂರು ಕೆಟಗರಿಗಳು. ಇವಾಗ ಒಂದು ಲೈನಲ್ಲಿ ಹೇಳ್ತೀನಿ, ಎಲ್ಲ ಗೊತ್ತಾಗ್ತದೆ ನೋಡಿ ನಿಮಗೆ. ಸಾಮಾನ್ಯ ವಾಕ್ಯ ಅಂದ್ರೇನು? ಸಾದಾ ಆಗಿರ್ತಕ್ಕಂಥ ವಾಕ್ಯ, ಕ್ರಿಯಾಪದ ಎಂಡ್ ಆಗಿರಬೇಕು, ಸಿಂಪಲ್ ಆಗಿರ್ತಕ್ಕಂಥದ್ದು, ಜಾಸ್ತಿ ದೊಡ್ಡ ದೊಡ್ಡ ಉದ್ದುದ ಲೈನ್ಗಳು ಬರಲ್ಲ. ಸಂಯೋಜಿತ ವಾಕ್ಯ ಅಂದ್ರೇನು? ಎರಡು ಪರಿಪೂರ್ಣ ವಾಕ್ಯಗಳನ್ನು ಕಂಬೈನ್ ಮಾಡ್ತಕ್ಕಂಥದ್ದು, ಆದರೆ ಆದ್ದರಿಂದ ಇಂಥ ಪದಗಳ ಬಳಕೆ ಮಾಡಿ ಕಂಬೈನ್ ಮಾಡ್ತಕ್ಕಂಥದ್ದು. ಕೊನೆಗೆ ಉಳಿದಿರೋದು ಯಾವುದು? ಮಿಶ್ರ ವಾಕ್ಯ. ಮಿಶ್ರ ವಾಕ್ಯ ಅಂದ್ರೇನು? ಇಲ್ಲಿ ಹಲವಾರು ಪದ ವಾಕ್ಯಗಳು ಬರ್ತಾವ. ಆ ವಾಕ್ಯಗಳು ಬಂದಾಗ ಈ ಕೊನೆಯದಾಗಿರ್ತಕ್ಕಂಥದ್ದು ಮಾತ್ರ ಕ್ರಿಯಾಪದ ಸಕ್ಸಸ್ಫುಲ್ಲಾಗಿ ಎಂಡ್ ಆಗಿರ್ತದ. ತಿಂದನು, ಮಲಗಿದನು, ಹೋದನು, ಈ ಈ ರೀತಿ ಕಂಪ್ಲೀಟಾಗಿ ಎಂಡ್ ಆಗಿರ್ತದೆ. ಅದ್ರ ಕೆಳಗಡೆ ಬಂದಿರತಕ್ಕಂಥ ಈ ಅಧೀನ ವಾಕ್ಯಗಳೇನಿದಾವ ತಮ್ಮ ಕ್ರಿಯಾಪದಗಳನ್ನು ಕಂಪ್ಲೀಟಾಗಿ ಎಂಡ್ ಮಾಡಿರಂಗಿಲ್ಲ. ಅವೆಲ್ಲ ಏನು ಮಾಡ್ತಾ ಇರ್ತಾವ, ಮೇನ್ ವಾಕ್ಯಗಳಿಗೋಸ್ಕರ ಅದನ್ನು ರೀಚ್ ಮಾಡೋಕ್ಕೋಸ್ಕರ ಟ್ರೈ ಮಾಡ್ತಾ ಇರ್ತಾವ. ಆ ಥರ ಕಂಡೀಷನ್ ಇತ್ತಂದರೆ ಅದು ಮಿಶ್ರವಾಕ್ಯ. ಮಿಶ್ರವಾಕ್ಯಕ್ಕೆ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಏನಪ್ಪ ಅದು? ರಾಮನು ಶಾಲೆಗೆ ಹೋಗುವಾಗ ಮಳೆ ಬಂದಿತ್ತು, ಅವನು ಮರಳಿ ಮನೆಗೆ ಬಂದನು. ಸೊ ಇಲ್ಲಿ ಮನೆಗೆ ಬಂದನು ಅಂತ ನೋಡಿದಾಗ ಸೆಂಟೆನ್ಸ್ ಎಂಡ್ ಆಯಿತು. ಸೊ ಅದು ಮೇನ್ ವಾಕ್ಯ ಆಗ್ತದೆ. ಮೊದಲೇ ವಾಕ್ಯ ಏನು? ರಾಮನು ಶಾಲೆಗೆ ಹೊರಟಾಗ. ಏನು ಹೇಳ್ತಾ ಇದ್ದೀನಿ ನಾನು? ಹೊರಟಾಗ ಅಂತ ಹೇಳ್ತಾ ಇದ್ದೀನಿ. ಶಾಲೆಗೆ ಹೊರಟನು ಅಂತ ಹೇಳಿದರೆ ಅದು ಎಂಡ್ ಆಗ್ತಾ ಇತ್ತು. ಶಾಲೆಗೆ ಹೋದನು, ಹೊರಟನು, ಬಟ್ ಅಲ್ಲ ಆಗ್ತಾ ಇಲ್ಲ. ಹೊರಟಾಗ ಅರ್ಥ ಮಾಡ್ಕೋಬೇಕು ನೀವು, ಅದೇನಾಗ್ತಾ ಇದೆ ಕ್ರಿಯೆ ಅಂತ. ಅಲ್ಲಿಗೆ ಏನಾದರೂ ಫುಲ್ ಸ್ಟಾಪ್ ಕೊಡ್ತಾ ಇದ್ದೇನಾ, ಇನ್ನೂ ಮುಂದೆ ಹೋಗ್ತಾ ಇದ್ದೇನಾ ಅಂತ. ಸೊ ಈ ರೀತಿ ಡಿಫ್ರೆನ್ಷಿಯೇಟ್ ಮಾಡಿದಾಗ ಮಾತ್ರ ನಿಮಗೆ ಕ್ಲಿಯರ್ ಆಗ್ತದೆ. ಒಂದೆರಡು ಸಾರ್ತಿ ಒಂದು ಕೆಲವೊಂದಿಷ್ಟು ಎಕ್ಸಾಂಪಲ್ಗಳನ್ನ ತೆಗೆದುಕೊಂಡು ಬರೆದ್ಬಿಟ್ಟು ಪ್ರಾಕ್ಟೀಸ್ ಮಾಡಿ, ನಿಮಗೆ ಇನ್ನೂ ಈಸಿ ಆಗ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ಸಮಾಸ ಅಂತ ಕೊಟ್ಟಿದ್ದಾರೆ. ಸಮಾಸ. ಸೊ ಈ ಸಮಾಸಗಳ ಬಗ್ಗೆ ನಾನು ಮೊದಲೇ ಹೇಳಿರೋ ಹಾಗೆ ನೀವೇನಾದರೂ ಅಧ್ಯಯನ ಮಾಡಬೇಕಂದ್ರೆ ಕಂಪ್ಲೀಟ್ ಕನ್ನಡ ವ್ಯಾಕರಣ ವಿಡಿಯೋನ ನೋಡಿ, ಆಲ್ರೆಡಿ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿಕೊಟ್ಟಿದ್ದೀನಿ. ಜೊತೆಗೆ ನಮ್ಮ ಅಪ್ಕಮಿಂಗ್ ಕ್ಲಾಸಸ್ಸಲ್ಲಿ ಕೂಡ ಹೇಳ್ತಾ ಹೋಗ್ತೀನಿ. ಬಟ್ ಈ ಪಾಠದ ಹಿಂದ್ಗಡೆ ಅವ್ರು ಜಾಸ್ತಿ ಎಕ್ಸ್ಪ್ಲನೇಷನ್ ಏನು ಕೊಟ್ಟಿಲ್ಲ. ಸೊ ಎಂಟನೇ ತರಗತಿ ವ್ಯಾಕರಣ ಆಗಿರೋಕ್ಕೋಸ್ಕರ ಅದೆಷ್ಟಿದೆ ಅಷ್ಟನ್ನು ಮಾತ್ರ ಅಧ್ಯಯನ ಮಾಡೋಣ. ಇಲ್ಲಿ ಮೊದಲು ಡೆಫಿನೇಷನನ್ನು ನೋಡೋಣ. ಏನು ಕೊಟ್ಟಿದ್ದಾರಾ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅರ್ಥಕ್ಕೆ ಅನುಸಾರವಾಗಿ ಒಟ್ಟು ಸೇರಿ ಪೂರ್ವ ಪದದ ಅಂತ್ಯದಲ್ಲಿ ವಿಭಕ್ತಿ ಪ್ರತ್ಯಯ ಬಂದರೆ ಅದು ಲೋಪವಾಗಿ ಒಂದೇ ಪದವಾಗುವುದೇ ಸಮಾಸ. ಓಕೆ, ಇಲ್ಲಿ ಎರಡು ಪದಗಳು ಏನು ಹೇಳ್ತಾ ಇದ್ದಾರೆ? ಎರಡು ಪದಗಳು ಕೂಡ್ಕೋತಾವ. ಕೂಡಿಕೊಂಡ ಸಮಯದಲ್ಲಿ ಮೊದಲನೇ ಪದ ಅಂದರೆ ಪೂರ್ವ ಪದದಲ್ಲಿರ್ತಕ್ಕಂಥ ಒಂದು ವಿಭಕ್ತಿ ಪ್ರತ್ಯಯ ಲೋಪ ಆಗ್ತದ ಅಂತ ಹೇಳ್ತಾ ಇದ್ದಾರೆ. ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಅರಮನೆ, ಹೆದ್ದಾರಿ. ಅರಮನೆ ಅಂದರೆ ಯಾವ ರೀತಿ ಬರ್ತದ? ಅರಸನ ಮನೆ. ಹೆದ್ದಾರಿ ಅಂದರೆ ಹಿರಿದಾದ ದಾರಿ.
ಸೊ ಹಿರಿದಾದ ದಾರಿ ಅಂದರೆ ಏನು? ದೊಡ್ಡದಾಗಿರ್ತಕ್ಕಂಥ ದಾರಿ. N H forty seven, N H fifty ಇವೆಲ್ಲ ಏನು? ಹಿರಿದಾಗಿರ್ತಕ್ಕಂಥ ದಾರಿ ದಾರಿಗಳು. ದೊಡ್ಡದಾಗಿರ್ತಕ್ಕಂಥ ದಾರಿಗಳಂದರೆ ಸ್ಪೇಸ್ ಜಾಸ್ತಿ ಇರ್ತದೆ, ದೊಡ್ಡದಾಗಿರ್ತಕ್ಕಂಥ ವಾಹನಗಳು ಈಸಿಲಿಯಾಗಿ ಹೋಗುದು ಬರೋದು ಮಾಡ್ತಾವ. ಸೊ ಹಿರಿದಾದ ದಾರಿ ಅಂತನಾದರೂ ಹೇಳ್ಬೋದು, ಎರಡನ್ನೂ ಕೂಡಿಸಿಬಿಟ್ಟು ಹೆದ್ದಾರಿ ಅಂತನಾದರೂ ಹೇಳ್ಬೋದು. ಬಟ್ ಅರ್ಥ ಒಂದೇ ಇರ್ತದೆ, ಹೇಳುವ ರೀತಿ ಮಾತ್ರ ಬದಲಾಗಿರ್ತದೆ. ಓಕೆ, ಸೊ ಅವ್ರೇನು ಹೇಳ್ತಾ ಇದ್ದಾರೆ ಇಲ್ಲಿ? ವಿಭಕ್ತಿ ಪ್ರತ್ಯಯವಿದ್ದರೆ ಲೋಪವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಗಮನಿಸಿ. ಹಿರಿದಾದ ದಾರಿ, ಹಿರಿದಾದ ಅಂತ ನೋಡಿದಾಗ ಇಲ್ಲಿ ನಮಗೆ ಅ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ ಬರ್ತದೆ. ಅದು ಪೂರ್ವ ಪದ ಮತ್ತು ಉತ್ತರ ಪದ ಸೇರಿಕೊಂಡು ಏನಾಗ್ತಾ ಇದೆ? ಹೆದ್ದಾರಿ ಆಗ್ತದೆ. ಅಂಥ ಸಮಯದಲ್ಲಿ ನಮಗೆ ಅ ಅಂತಕ್ಕಂಥ ವ್ಯಕ್ತಿ ಪ್ರತ್ಯಯ ಬಿಟ್ಟು ಹೋಗಿರ್ತದೆ. ಓಕೆ, ಪೂರ್ವ ಪದದ ವಿಭಕ್ತಿ ಪ್ರತ್ಯಯವು ಬಿಟ್ಟು ಹೋಗಿ ಒಂದು ಪದವಾಗುತ್ತದೆ ಸಮಾಸದಲ್ಲಿ. ಓಕೆ, ಇಲ್ಲಿದೆ ನೋಡಿ ಲಿಸ್ಟ್ ಯಾವುದಂತ ನೋಡಿದ್ರಿ: ತತ್ಪುರುಷ, ಕರ್ಮಧಾರೆಯ, ದ್ವಿಗು, ಅಂಶಿ, ದ್ವಂದ್ವ, ಬಹುರ್ವಿ, ಕ್ರಿಯಾ ಮತ್ತು ಗಮಕ. ಈ ರೀತಿಯಾಗಿ ಎಂಟು ವಿಧದ ಸಮಾಸಗಳನ್ನು ನೋಡ್ತೀವಿ. ತುಂಬಾ ಸಿಂಪಲ್ ಆಗಿರ್ತಕ್ಕಂಥವು, ಇವು ಕಷ್ಟಪಡಬೇಕಾಗಿರ್ತಕ್ಕಂಥದ್ದು ಏನೂ ಇಲ್ಲ. ನಾನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ನೀವು ನೋಡ್ಬೋದು ಆ ವಿಡಿಯೋನ. Definitely it will helpful for you guys. Okay, so ಸಮಾಸ ಅಂತ ನೋಡಬೇಕಂದ ಸಮಯದಲ್ಲಿ ನಮಗೆ ಒಂದು ಕಾನ್ಸೆಪ್ಟ್ ಕ್ಲಿಯರ್ ಆಗಬೇಕು. ಸಮಾಸ ಮಾಡುವಾಗ ಸಂಸ್ಕೃತದ ಪದದೊಂದಿಗೆ ಸಂಸ್ಕೃತನೇ ಸೇರಬೇಕು, ಕನ್ನಡ ಪದದೊಂದಿಗೆ ಕನ್ನಡನೇ ಸೇರಬೇಕು. ಕನ್ನಡ ಪದವನ್ನು ಓದ್ಬಿಟ್ಟು ಸಂಸ್ಕೃತ, ಸಂಸ್ಕೃತ ಪದವನ್ನು ಓದ್ಬಿಟ್ಟು ಕನ್ನಡಕ್ಕೆ ಸೇರಿಸಬಾರ್ದು. ಅದು ನಮ್ಮ ಸಮಾಸದ ನಿಯಮಗಳ ವಿರುದ್ಧವಾಗಿರ್ತದೆ. ಬಟ್ ಅದು ಕೂಡ ಇದೆ, ಅದಕ್ಕೆ ಅರಿ ಸಮಾಸ ಅಂತ ಹೇಳ್ತೀವಿ. ಬಟ್ ಇನ್ ಜನರಲ್ ಆಗಿ ಯಾವಾಗಲೂ ಕನ್ನಡಕ್ಕೆ ಕನ್ನಡದೇ ಕೊಡಬೇಕು, ಇಂಗ್ ನಮ್ಮ ಸಂಸ್ಕೃತ ಪದಕ್ಕೆ ಸಂಸ್ಕೃತ ಪದನೇ ಕೂಡ್ಕೋಬೇಕು. ಓಕೆ, ಸೊ ಇದು ಬೇಸಿಕ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ನಮ್ಮ ಯಶೋಧರೆ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ವ್ಯಾಕರಣ ಆಗಿರ್ತದೆ. ಮುಂದಿನ ಕ್ಲಾಸ್ನಲ್ಲಿ ಮತ್ತೊಂದು ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ, ಅಂದರೆ ಈ ಸಪ್ತಾಕ್ಷರಿ ಮಂತ್ರ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ವ್ಯಾಕರಣವನ್ನು ನೋಡ್ತಾ ಹೋಗೋಣ. ನೀವೇನಾದರೂ ಫಸ್ಟ್ ಟೈಮ್ ಬಂದಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.